ಗೆಲುವಿಗೋಸ್ಕರ ಹೋರಾಟ ಮಾಡಬೇಕಾಗಿದೆ. ಪ್ರತಿ ಸಾರಿ ನಾವೇ, ಪ್ರತಿ ಸಾರಿ ನಾವೇ ಏನು ಅನ್ನುವಂಥ ಭಾವನೆ ಈ ತಾಲೂಕಿನ ಜನಕ್ಕೆ ಮತ್ತು ಬೇರೆ ಬೇರೆ ಭಾಗದ ಜನಗಳಿಗೆ ಇದು ಬರ್ತಾ ಇರೋದ್ರಿಂದ ಹೊಸದೊಂದು ತಂಡ, ಹೊಸ ರಕ್ತ ಅಲ್ಲಿ ಸಂಚಲನೆ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತೆಲ್ಲ ಹಿರಿಯರು ಕೂತ್ಕೊಂಡವರು ಆ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ನಾವು ಕೂಡ ಈ ಸಾರಿ ಈ ಚುನಾವಣೆಯಲ್ಲಿ ನಮ್ಮ ತಂಡವನ್ನು ಕಟ್ಟಿಕೊಂಡು, ನಾವೆಲ್ಲ ಅಭ್ಯರ್ಥಿಗಳನ್ನ ಕಟ್ಟಿಕೊಂಡು ಯಾವ ತಂಡ ಮಾಡೋರಿದ್ದೇವೆ. ಆ ಎಲ್ಲ ತಂಡ ಹೊರಗಡೆ ಕೂತ್ಕೊಂಡು ಯಾವ ರೀತಿಯಾಗಿ ನಮ್ಮ ಮತಗಳನ್ನು ತೆಗೆದುಕೊಂಡು ಬರಬೇಕು, ಯಾವ ರೀತಿಯಾಗಿ ನಮ್ಮೆಲ್ಲ ಮತದಾರರನ್ನು ಸಂಪರ್ಕಿಸಬೇಕು ಅನ್ನುವ ದೃಷ್ಟಿಯಿಂದ ಅದು ಕಾಲ್ ಸೆಂಟರ್ ಹಿಡ್ಕೊಂಡು ನಾವೆಲ್ಲ ಹೊಸದನ್ನು ಮಾಡಬೇಕು. ನಮಗೆ ಮುಖ್ಯವಾಗಿ ಬೇಕಾಗಿರೋದಕ್ಕೂ ಮನಿ ಪವರ್. ಅದನ್ನು ಕೂಡ ಯೋಚನೆ ಮಾಡಿ ಇವತ್ತನೇ ಎಲ್ಲವನ್ನೂ ಫೈನಲ್ ಮಾಡಿ ಇನ್ನು ಪ್ರತಿ ದಿವಸ ಇದಕ್ಕಾಗಿ ಮೀಟಿಂಗ್ ಸೇರೋದು, ಇದಕ್ಕಾಗಿ ಸಮಯ ವ್ಯರ್ಥ ಮಾಡುವಂಥದ್ದು ಆಗಬಾರ್ದು. ಇನ್ನು ನಾವು ಏನೇ ಕೂಡಿದ್ರು ಅವ್ರು ಏನು ಹಿರಿಯರು ಮೊನ್ನೆ ಒಂದು ಕಮಿಟಿ ಮಾಡಿದ್ದಾರೆ, ಅದು ಎಂಟತ್ತು ಜನ ಕೂತ್ಕೊಂಡು ಯಾವ್ದು ಒಳ್ಳೇದು, ಯಾವ್ದು ನಿರ್ಧಾರವನ್ನು ಮಾಡ್ಬೋದು ಅನ್ನೋದನ್ನು ಮಾಡ್ಬೇಕಂತ ಬಿಟ್ರೆ, ಉಳಿದಂತೆ ಇನ್ನು ಸಭೆಗಳನ್ನ ಕಡಿಮೆ ಮಾಡಿಬಿಟ್ಟು ಬಹಳ ಆದ್ರೆ ಇನ್ನು ನಡುವು ಎಲೆಕ್ಷನ್ ನಡುವಲ್ಲಿ ಒಂದೇನಾದ್ರು ಸಭೆ ಮಾಡಿ ಚುನಾವಣೆಯ ಮುಂದಿನ ರಣತಂತ್ರ ಬಗ್ಗೆ ಚರ್ಚೆ ಮಾಡೋದು ಬಿಟ್ರೆ, ನಾವೆಲ್ಲರೂ ಅಭ್ಯರ್ಥಿ ತಂಡ ಯಾರೇ ಇರಬಹುದು, ಆ ಎಲ್ಲರೂ ಕೂಡ ಮತದಾರರ ಮನೆ ಬಾಗಿಲಿಗೆ ಹೋಗುವ ಕೆಲಸವನ್ನ ಇವತ್ತಿನಿಂದ ಶುರು ಮಾಡಬೇಕಾಗಿದೆ. ಈ ಕಳೆದ ನಾಲ್ಕೈದು ದಿವಸ ಗಣಪತಿಯ ಗದ್ದಲ ಬರ್ತದೆ, ಗದ್ದಲದಲ್ಲೂ ಕೂಡ ನಾವು ಗಣಪತಿಯನ್ನು ಅದ್ರ ಪಾಡಿಗೆ ಅದನ್ನು ಮಾಡ್ತಾ ಮಾಡ್ತಾ ಇದಕ್ಕೂ ಕೂಡ ನಾವು ಕೈ ಹಾಕಬೇಕಾಗಿದೆ. ಅದಕ್ಕೋಸ್ಕರ ಒಂದು ಶುಭ ಸಂದೇಶವನ್ನ ಇಲ್ಲಿಂದ ತೆಗೆದುಕೊಂಡು ಹೋಗುವಂತದನ್ನ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ತೀನಿ. ಬರೀ ನಾನು ಈ ಎಲ್ಲ ಜನ ಆದ್ರೆ ಗೆಲ್ಲುವುದಕ್ಕೋಸ್ಕರ ನಾನು ಓಡಾಡೋದಕ್ಕೆ ಏನೇನು ಮಾಡ್ಬೇಕು ಕ್ಯಾಂಡಿಡೇಟ್ ಆಗಿ ನನ್ನ ಕಡೆಯಿಂದ ಆ ವ್ಯವಸ್ಥೆ ಆಗಬೇಕು. ಆ ದೃಷ್ಟಿಯಿಂದ ಏನು ಅವರು ಒಂದು ಇದನ್ನ ಫಿಕ್ಸ್ ಮಾಡ್ತಾರೆ, ಅದು ಕೊಡೋದಕ್ಕೆ ನಾವೆಲ್ಲ ತಯಾರಾಗಿರ್ಬೇಕು ಅಭ್ಯರ್ಥಿಗಳು. ಸೊ ಇದನ್ನೊಂದು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಚುನಾವಣೆ ಇದು ಮಾಡ್ರಿ, ಅಭ್ಯರ್ಥಿಗಳ ಹೆಸರಿನಲ್ಲಿ ಕೊಟ್ಬಿಡ್ರಿ. ಇಲ್ಲಿ ಹಿರಿಯರಾದ ವಾಯ್ ಪಾಟೀಲ್ ಏನ್ ಹೇಳ್ತಾರಂತಂದ್ರೆ, ಚುನಾವಣೆ ಸಹಜ. ಇವತ್ತಿನ ಚುನಾವಣೆ ಎದುರಿಸಬೇಕಾದ್ರೆ ಯಾವ ಮೋಡ್ನಲ್ಲಿ ಚುನಾವಣೆ ನಡೀತದೆ ನಮಗೂ ಗೊತ್ತಿದೆ. ಈಗ ಸವದತ್ತಿ, ಬೈಲಹೊಂಗಲ, ಗೋಕಾಕ್, ರಾಮದುರ್ಗ ಇದೆಲ್ಲವನ್ನು ಸುತ್ತ ಹಾಕ್ಬೇಕಾದ್ರೆ ಒಬ್ಬ ಅಭ್ಯರ್ಥಿ ಹಿಂದೆ ಖರ್ಚಿರ್ತದೆ. ಸೊ ಅಭ್ಯರ್ಥಿ ಆಗುವಂತವ್ರು ಮತ್ತು ಅವ್ರನ್ನ ಸೂಚನೆ, ನಾವು ಅದಕ್ಕೆಲ್ಲ ತಯಾರಾಗಿರುವಂತ ಕೂಡ ಅವ್ರು ಭರವಸೆ ಕೊಟ್ಟು ಹಾಫ್ ಪೇಮೆಂಟ್ ಮಾಡ್ಬೇಕು ಇವತ್ತು.
ವಿಷಯಗಳನ್ನ ಅಲ್ಲೇ ರವಾನೆ ಮಾಡುವಂತ ದೂತರು ಇಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ನಿಜವಾಗ್ಲೂ ಅಂತವರಿಂದನೇ ಕಿತ್ತೂರು ಸಂಸ್ಥಾನ ಹಾಳಾಗಿರೋದು. ಅದಕ್ಕೆ ಈ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನ ಹಾಳು ಮಾಡಾಕ ಬಿಡ್ಲಾರ್ದಂಗ ನೀವು ನಿರ್ಧಾರ ಮಾಡಿದ್ರು ಮಾತ್ರ ಈ ಚುನಾವಣೆಗೆ ಒಂದು ಕಳೆ ಬರ್ತೈತಿ. ಯಾಕಂತಂದ್ರೆ ಸದಸ್ಯರು ಸಾಕಷ್ಟು ನೊಂದುಕೊಂಡಿದ್ದಾರೆ. ಯಾಕಂತಂದ್ರೆ ಹೋದ ಸಲ ಚುನಾವಣೆ ಒಳಗೆ ಅವ್ರ ಅಧಿಕಾರನೇ ಚಲಾಯಿಸಿಲ್ಲ. ಯಾಕೆ ಇದು ಯಾಕಾತು? ಅವ್ರ ಕುಟುಂಬದವರನ್ನ ಅಧ್ಯಕ್ಷರನ್ನ ಮಾಡುವಂತ ದುರುದ್ದೇಶ ಇಟ್ಟುಕೊಂಡು ಸದಸ್ಯರನ್ನ ಸತ್ತವರನ್ನ ಜೀವಂತವಾಗಿ ಉಳಿಸಿದ್ದಾರೆ ಇನ್ನೂವರೆಗೆ. ಯಾಕಂತಂದ್ರೆ ಇವತ್ತು ನೀವು ಸಕ್ಕರೆ ಫ್ಯಾಕ್ಟರಿಯಲ್ಲಿ ಆ ಸದಸ್ಯರನ್ನ ನೀವು ಕೂಲಂಕುಷವಾಗಿ ಚರ್ಚೆ ಮಾಡಿದಾಗ ಇನ್ನೂ ಚುನಾವಣಾ ಮತದಾರರ ಯಾದಿ ಒಳಗೆ ಸತ್ತವರು ಸಹಿತ ಜೀವಂತಿಲ್ಲ. ಆದ್ರ ಜೀವಂತ ಇದ್ದ ಆಕ್ಟಿವ್ ಆಗಿ ಅವ್ರ ವಿರುದ್ಧ ಕೆಲಸ ಮಾಡಿ ಈ ಒಂದು ಸಂಸ್ಥೆಗೆ ನಿಸ್ವಾರ್ಥತೆಯಿಂದ ದುಡ್ದಂತ ಎಲ್ಲ ಮುಖ್ಯ ಮುಖ್ಯ ಸದಸ್ಯರನ್ನ ಬ್ಯಾನ್ ಮಾಡಿಬಿಟ್ರು. ಏನ್ ಕಾರಣ ಕೊಟ್ರು? 3 ತಿಂಗಳು ಇದಕ್ಕ ಮೀಟಿಂಗ್ ಹಾಜರ ಆಗದೇ ಇದ್ರ ಸದಸ್ಯರನ್ನ ನಾವು ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ ಅನ್ನುವಂಥ ಸಬಬು. ಯಾಕಂದ್ರೆ ಅಧಿಕಾರಿಗಳ ಅವ್ರ ಕೈಯಾಗಿದ್ರು. ಅಧಿಕಾರ ಇದ್ದಾಗ ಅಧಿಕಾರದ ದುರುಪಯೋಗ ಏನ್ ಮಾಡ್ಕೊಂಡಾರ, ಆ ದುರುಪಯೋಗಕ್ಕೆ ನೀವೆಲ್ಲ ತಕ್ಕ ಬೆಲೆ ಕೊಡಬೇಕಾಗಿತ್ತು ಅಂತಂದ್ರೆ ನೀವು ಒಂದು ನಿರ್ಧಾರ ಮಾಡ್ಬೇಕಾಗಿತ್ತು. ಯಾರೇ ನಿಲ್ಲಿ, ಎಂಥವರೇ ನಿಲ್ಲಿ, ಸದಸ್ಯರು, ಆ ಸದಸ್ಯರನ್ನ ಆ ಒಂದು ವಿರೋಧಿ ಬಣವನ್ನ ನಾವು ಮಟ್ಟ ಹಾಕ್ಬೇಕನ್ನುವಂತ ಒಂದೇ ಒಂದು ಉದ್ದೇಶಕ್ಕೊಂದು ಈ ಚುನಾವಣೆಯಲ್ಲಿ ಇದು ಮಾಡಿ ಇನ್ನೂ ಬಹಳ ದಿವಸ ಇಲ್ಲ. ಆದ್ರೆ ಯಾದವಾಡ ಫ್ಯಾಮಿಲಿ ಧನಲಕ್ಷ್ಮಿ ಶುಗರ್ ಇಂದ ಹಠಾವ ಚಳವಳಿ ಅಂದ್ರೆ ಶುಗರ್ ಫ್ಯಾಕ್ಟರಿಯಿಂದ ರಾಮದುರ್ಗ ತಹಸೀಲ್ದಾರ್ವರೆಗೆ ಒಂದು ಪ್ರತಿಭಟನೆ ಮಾಡಿ, ಅವಾಗ ನಿಮ್ಮ ಬಲ ಗೊತ್ತಾಗತ್ತೆ. ನಾನು ಸದಸ್ಯರಿಗೆ.
ನಾವು ಭಾಳ ಸಲ ನೋಡಿದೀವಿ. ಆದ ಕಾರಣ ದಯಮಾಡಿ ಇಲ್ಲಿ ಎಲ್ಲ ಬಂದಂತ ಎಲ್ಲ ಹಿರಿಯರು, ನಾವು ನಮ್ಮ ನಮ್ಮ ಏರಿಯಾದೊಳಗೆ ಸ್ವಲ್ಪ ಸರಿಯಾಗಿ ವರ್ಕ್ ಮಾಡಿ ವೋಟರ್ಸನ್ನ ಪೋಲಿಂಗ್ ಬೂತಿಗೆ ಬರುವಂಗೆ ನೋಡ್ಕೋಬೇಕು ನಾವು. ಯಾಕಂತಂದ್ರೆ ರೊಕ್ಕ ಎಲ್ಲ ಟೈಮ್ನಾಗೂ ಕೆಲಸ ಮಾಡೋದಿಲ್ಲ. ನನ್ನಂತಿ ಭಾಳ ದುಡ್ಡು ಐತಂದ್ರ ಅದಕ್ಕೆ ಜನ ಬೆಂಬಲ ಬೇಕು. ಆದ ಕಾರಣ ಇಲ್ಲಿ ಏನು ನಾವು ಇಲ್ಲಿ ಸೇರಿದಿಲ್ಲ, ಸುಮಾರು ಒಂದು 150ರಿಂದ 200 ಜನ, ಇದಕ್ಕಿಂತ ಹೆಚ್ಚಿಗೆ ಆಗ್ಬೇಕು. ನಾವು ನಮ್ಮದೇ ಒಂದೊಂದು ಟೀಮ್ ಕಟ್ಕೊಂಡ ಹಿರಿಯರು ಒಂದಿಷ್ಟು ಟೀಮ್ ಮಾಡ್ತೀವಿ ಅಂತಂದರು. ಯಾಕಂದ್ರೆ ಇದು ಮಾಸ್ ಲೆವೆಲ್ದಾಗ ಕ್ಯಾಂಪೇನ್ ಮಾಡಿದ್ರೆ ಮಾತ್ರ ಸಾಧ್ಯ ಐತಿ. ಎಲ್ಲರೂ ಗುರುತಿನ ಚೀಟಿ ಹೋದ್ ಸಲ ಕೊಟ್ಟಿದಾರ, ಅವೆಲ್ಲ ಮನ್ಯಾಗ ಎಲ್ಲೆಲ್ಲಿದಾವ ಹುಡುಕ್ರಿ. ವೋಟರ್ಸ್ ಅದು ಎಲ್ಲೇ ಇದ್ರು ಅವ್ರಿಗೆ ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ಕೊಂಡ ಮುಂದೆ ಇಲ್ಲಿ ಕಮಿಟಿಗೆ ನನ್ನೊಂದು ರಿಕ್ವೆಸ್ಟ್, ನಿಮ್ಮಲ್ಲಿ ಶೇರ್ ಮೆಂಬರ್ಸಿಗೆ ಒಂದು ಸ್ವಲ್ಪ ಫೋನ್ ನಂಬರ್.
ಇಲ್ಲಿ ಬಂದವರು ಕೂಡ ನೀವು ಎಲ್ಲರೂ ಒಮ್ಮತದಿಂದ ಹೇಳ್ಬೇಡ್ರಿ. ಹಿರಿಯರ ಏನ್ ತೀರ್ಮಾನ ಮಾಡ್ತಾರ ಅದಕ್ಕೆ ನಾವೆಲ್ಲರೂ ಬದ್ಧದೀವಿ. ಎಲ್ಲರೂ ಬಂದ ನಾವ್ ಏನಂತಂದ್ರ ಸಮಾಜ ವಿಶ್ವಾಸಕ್ಕೆ ತಗೊಂಡು ಒಬ್ಬೊಬ್ಬರು 16 ಮಂದಿ 32, 40 ಮಂದಿ ಹೆಸರು ಅಂದ್ರ ಸುಮ್ ಕುಂತ ಹೆಸರು ಕೊಡಿಸೋದು ನೀವ, ಆಮೇಲೆ ತೆಗೀರಿ ಅಂತ ಹೇಳೋದು ನೀವು ಆಕೈತಿ. ಇದೊಂದು ಚುನಾವಣೆ ನೀವು ಅಭ್ಯರ್ಥಿಗಳನ್ನ ಫೈನಲ್ ಮಾಡಿ ಹಾಗಾಗಿ ಇರಬೇಕು, ಸಮಾಜದಲ್ಲಿ ಬೆಲೆ ಇರಬೇಕು, ಎಲ್ಲ ವ್ಯಾಪಾರಸ್ಥರಲ್ಲಿ ಒಂದು ತೂಕ.
ಈಗಾಗಲೇ 4 ದಿನಗಳ ಹಿಂದೆ ಮೊದಲನೇ ಒಂದು ಪೂರ್ವ ಸಭೆಯನ್ನು ಮಾಡಿದ್ವಿ. ಅದರಲ್ಲಿ ಕೂಡ ಸಾಕಷ್ಟು ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ವಿ. ಅದಾದ್ಮೇಲೆ ಬೇರೆ ಬೇರೆ ತಾಲೂಕಿಗೆ ವಿಷಯ ಹೋಗ್ಬೇಕಂತ ತಿಳ್ಕೊಂಡ್ಬಿಟ್ಟು ಪ್ರೆಸ್ ಮೀಟ್ ಮಾಡಿ ಎಲ್ಲ ವಿಷಯಗಳನ್ನ ಹೇಳಿದ್ವಿ. ಇವತ್ತು ಅದರ ಮುಂದುವರಿದ ಭಾಗವಾಗಿ ಇವತ್ತು ಎರಡನೇ ಪೂರ್ವಭಾವಿ ಸಭೆಯನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ, ತಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಹಲವು ವಿಷಯಗಳನ್ನ ಎಲ್ಲ ಹಿರಿಯರು ಹೇಳಿದ್ದಾರೆ. ಪುನಃ ಅದನ್ನು ಪುನರುಚ್ಚರಿಸುವುದಕ್ಕಾಗಿ ನಾನು ಹೋಗೋದಿಲ್ಲ. ಆದರೆ ದಯವಿಟ್ಟು ತನ್ನ ಮೊದಲನೇದಾಗಿ ಕ್ಷಮಾಪಣೆ ಕೇಳಬೇಕು. ಯಾಕಂದ್ರೆ ವೋಟರ್ಸ್ ಲಿಸ್ಟು ಬಹಳ ಇಂಪಾರ್ಟೆಂಟ್ ಚುನಾವಣೆಗೆ. ಕಳೆದ ಗುರುವಾರವರೆಗೆ ಬರುತ್ತೆ ಅಂತ ತಿಳ್ಕೊಂಡಂತ ಆಶಾಭಾವ ಇತ್ತು. ಆದರೆ ಅದನ್ನೆಲ್ಲ PDF ಮಾಡಿ ಎಲ್ಲನ ರೆಡಿ ಮಾಡಿಕೊಂಡು ಪ್ರತಿಯೊಂದು ತಾಲೂಕಿನಲ್ಲಿ ಬರುವಂತ ಹಳ್ಳಿಗಳು ಮತ್ತು ರಾಮದುರ್ಗದಲ್ಲಿ ಬರುವಂತ ಪ್ರತಿಯೊಂದು ಹಳ್ಳಿಗಳ ಲಿಸ್ಟನ್ನ PDF ಮಾಡಿ ಅದರ ಮುಖಾಂತರ ಇವತ್ತು ಸುಮಾರು ಒಂದು 20 ಸೆಟ್ಗಳನ್ನ ಮಾಡಿಸ್ಕೊಂಡು ಬಂದ್ವಿ. ಅದು ಬರೋದ್ರಲ್ಲಿ ಸ್ವಲ್ಪ ಅಡೆತಡೆ ಆದ್ರಿಂದ ಬರ್ಲಿಕ್ಕೆ ಸ್ವಲ್ಪ ತಡವಾಯಿತು, ಕ್ಷಮೆ ಇರಲಿ. ಈಗಾಗಲೇ ನಮ್ಮದು ಉದ್ದೇಶ, ನಮ್ಮ ಗುರಿ ಏನು, ದನಲಕ್ಮಿ ಸಕ್ಕರೆ ಕಾರ್ಖಾನೆ ನಾವೆಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿ ಹೋರಾಡಿ ಈ ಚುನಾವಣೆಯನ್ನು ಗೆಲ್ಲಬೇಕು. ಅದರ ಮುಖಾಂತರ ಮತ್ತೊಮ್ಮೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕಾಗಿ ತಾಲೂಕಿಗೆ ನಾವೆಲ್ಲರೂ ಸೇರಿಕೊಂಡು ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂತ್ಕೊಂಡು ನಾವು ಕೆಲಸ ಮಾಡೋಣ. ನನ್ನ ಜೊತೆಗೆ ನಿಮ್ಮ ಜೊತೆಗೆ ನಾನು ಸದಾ ಇರ್ತೀನಿ ಅಂತ ತಿಳ್ಕೊಂಡಂತ ಮೊನ್ನೆನೂ ಹೇಳಿದ್ದೆ, ಇವತ್ತೂ ಹೇಳ್ತೀನಿ. ಮತ್ತೆ ಯಾವ ಹಳ್ಳಿಗಳಲ್ಲಿ ಅದನ್ನೆಲ್ಲ ಕೂತ್ಕೊಂಡು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಪ್ಲಾನ್ ಮಾಡಿಕೊಂಡು ಜಿಲ್ಲಾ ಪಂಚಾಯತ್ ವೈಸ್ ಆಗಿರ್ಬೋದು, ಮತ್ತೆ ಹೊರಗಡೆ ತಾಲೂಕಿನ ಮತ್ತೆ ಇದನ್ನ ಓಟ್ಗಳನ್ನು ತೆಗೆದುಕೊಂತ ಪ್ರಕ್ರಿಯೆ ಆಗಿರ್ಬೋದು, ಎಲ್ಲನ ಇನ್ನೊಂದ್ಸಾರಿ ಎಲ್ಲ ಪ್ರಮುಖರು ಏನಿದ್ರು ಕೂತ್ಕೊಂಡು ಚರ್ಚೆ ಮಾಡಿ ಮತ್ತೆ ಆಯಾ ಜಿಲ್ಲಾ ಪಂಚಾಯತಿಗೆ ಕ್ಯಾಂಡಿಡೇಟ್ ಒಬ್ಬರಾಗಿರ್ಬೋದು, ಇಬ್ಬರಾಗಿರ್ಬೋದು, ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡೋದು. ಯಾಕಂದ್ರೆ ಒಂದ್ ಚುನಾವಣೆಯಲ್ಲಿ ಅವಕಾಶ ಇಲ್ಲ ಅಂದ್ರೆ ಮತ್ತೊಂದು ಬೇರೆ ಬೇರೆ ಚುನಾವಣೆ ಬರ್ತದ, ಅದರಲ್ಲಿ ಅವಕಾಶ ಇರ್ತದ. ಆದ್ರೆ ಏನು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಒಂದೊಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ ತರನಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನ ಸಾಧಿಸೋಣ ಅಂತ ತಿಳ್ಕೊಂಡಂತ ನಮ್ಮ ವೇದಿಕೆ ಮೇಲಿರುವಂತ ಎಲ್ಲ ಒಂದು ಹಿರಿಯರ ಮಾರ್ಗದರ್ಶನ ನಾವೆಲ್ಲರೂ ಮಾಡೋಣ ಅಂತ ತಿಳ್ಕೊಂಡಂತ ಆಶೆಯನ್ನು ವ್ಯಕ್ತಪಡಿಸುತ್ತಾ ನನಗೂ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.